ನಮಸ್ಕಾರ, ನನ್ನ ಹೆಸರು ಸಿದ್ದೇಶ್ ನಾಯಕ. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ.
ನಮಸ್ಕಾರ, ನನ್ನ ಹೆಸರು ಸಂತೋಷ್. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ನಾವು ಅಧ್ಯಾಯ 3, ಲೋಹಗಳು ಮತ್ತು ಅಲೋಹಗಳು, ಚಟುವಟಿಕೆ 3.6, ಲೋಹಗಳು ಉತ್ತಮ ವಾಹಕಗಳು, ವಿದ್ಯುತ್ನ ಉತ್ತಮ ವಾಹಕಗಳೇ ಎಂದು ತಿಳಿಯೋಣ.
ಈ ಚಟುವಟಿಕೆ ಬೇಕಾಗುವ ಸಾಮಗ್ರಿಗಳು: ಒಂದು ಬ್ಯಾಟರಿ, ವೈರ್, ಸ್ವಿಚ್, ಬಲ್ಬ್ ಮತ್ತು ಕಬ್ಬಿಣದ ಮೊಳೆ, ಅಲ್ಯೂಮಿನಿಯಂ, ಬೆಳ್ಳಿ ಉಂಗುರ ಮತ್ತು ಬಂಗಾರದ ಉಂಗುರ. ಮೊದಲಿಗೆ ನಾವು ನಮ್ಮ ಪರೀಕ್ಷಕ ಸರಿಯಾಗಿದೆ ಎಂದು ಪರೀಕ್ಷಿಸೋಣ. ನಮ್ಮ ಪರೀಕ್ಷಕ ಸರಿಯಾಗಿದೆ. ನಂತರ ಕಬ್ಬಿಣದ ಮೊಳೆಯನ್ನು ನಮ್ಮ ಪರೀಕ್ಷಕದ ಹತ್ತಿರ ತಂದಾಗ ಇಲ್ಲಿ ವಿದ್ಯುತ್ ಹರಿಯುತ್ತದೆ ಎಂದು ತಿಳಿಯಬಹುದು. ಇಲ್ಲಿ ನೋಡಬಹುದು, ಬಲ್ಬ್ ಬೆಳಗುತ್ತಿದೆ. ಇದು ಒಂದು ಕಬ್ಬಿಣ ಉತ್ತಮ ವಾಹಕವಾಗಿದೆ ಮತ್ತು ಅಲ್ಯೂಮಿನಿಯಂ. ಇದು ಒಂದು ಉತ್ತಮ ವಾಹಕವಾಗಿದೆ ಅಲ್ಯೂಮಿನಿಯಂ. ನಂತರ ಬೆಳ್ಳಿ ಉಂಗುರ, ಇದು ಉತ್ತಮ ವಾಹಕವಾಗಿದೆ. ನಂತರ ಬಂಗಾರದ ಉಂಗುರ, ಇದು ಉತ್ತಮ ವಾಹಕ ಎಂದು ತಿಳಿಯಬಹುದು. ಈ ಚಟುವಟಿಕೆಯಿಂದ ಏನು ತಿಳಿಯಬಹುದು ಅಂದರೆ, ಲೋಹಗಳು ವಿದ್ಯುತ್ನ ಉತ್ತಮ ವಾಹಕ ಎಂದು ತಿಳಿಯಬಹುದು. ಧನ್ಯವಾದಗಳು.